ಮಾಜಿ ಸೈನಿಕನ ಮೇಲೆ ಪೊಲೀಸರಿಂದ ನಡೆದಿರುವ ಹಲ್ಲೆ ಖಂಡಿಸಿ ಮಾಜಿ ಸೈನಿಕರ ಸಂಘಟನೆಗಳ ಮಹಾಸಂಘದಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಲಾಭವನದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಕೈಗೊಳ್ಳಲಾಯಿತು. ಪೊಲೀಸರಿಂದ ಹಲ್ಲೆಗೆ ಒಳಗಾದ ಮಾಜಿ ಸೈನಿಕನಿಗೆ ಉಂಟಾದ ಗಾಯಗಳ ಚಿತ್ರವುಳ್ಳ ಭಿತ್ತಿಚಿತ್ರಗಳನ್ನು ಕೈಯಲ್ಲಿ ಹಿಡಿದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾಜಿ ಸೈನಿಕರು ಮತ್ತು ಅವರ ಕುಟುಂಬದವರು ಪಾಲ್ಗೊಂಡಿದ್ದರು. ಈ ಪ್ರತಿಭಟನಾ ಮೆರವಣಿಗೆಗೆ ಕಾನೂನು ವಿದ್ಯಾರ್ಥಿಗಳು ಕೂಡ ಸಾಥ್ ನೀಡಿದ್ದಲ್ಲದೆ ಮಾಜಿ ಸೈನಿಕನ ಮೇಲಿನ ಹಲ್ಲೆಯನ್ನು ತೀವ್ರವಾಗಿ ಖಂಡಿಸಲಾಯಿತು. ಸಪ್ತಾಪುರದ ವಿವೇಕಾನಂದ ಸರ್ಕಲ್ ಬಳಿ ಸೈನಿಕ ಮೆಸ್ ನಡೆಸುವ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ಮೇಲೆ ರಾತ್ರಿ ಬಂದ ಪೊಲೀಸರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಮಾರಣಾಂತಿಕ ಹಲ್ಲೆ ಮಾಡಿರುವುದು ಖಂಡನೀಯ. ಇದಲ್ಲದೆ ಮೆಸ್ನಲ್ಲಿದ್ದ ಸಿಸಿ ಕ್ಯಾಮೆರಾ, ಪೀಠೋಪಕರಣ ನಾಶಪಡಿಸಿದ್ದಲ್ಲದೆ ಡಿವಿಆರ್ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ ಎಂದು ದೂರಲಾಯಿತು. ಸ್ವಯಂ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿದಂತೆ ಹಲವಾರು ಸಿಬ್ಬಂದಿಗಳು ಸೇರಿ ಹಲ್ಲೆ ಮಾಡಿದ್ದು, ಆಸ್ಪತ್ರೆಗೆ ದಾಖಲಿಸಲು ಮುಂದಾದ ಮಾಜಿ ಸೈನಿಕನ ಪತ್ನಿಗೂ ಸಹ ನಿಂದಿಸಿದ್ದಾರೆ. ತೀವ್ರ ಹಲ್ಲೆಗೆ ಒಳಗಾದ ಮಾಜಿ ಸೈನಿಕನ ಮೇಲೆ ಮಾನವೀಯತೆ ಮರೆತು ಮೃಗದಂತೆ ವರ್ತಿಸಿದ್ದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ ಎಂದು ಆರೋಪಿಸಿದರು. ಈ ಘಟನೆಯ ನಿಜವಾದ ಆರೋಪಿಗಳಾದ ಸಿಪಿಐ ಹಾಗೂ ಪೊಲೀಸರನ್ನ ಬಚಾವ್ ಮಾಡಲಾಗಿದೆ. ಹೀಗಾಗಿ ಈ ಪ್ರಕರಣದ ಕುರಿತು ಸೂಕ್ತ ಕ್ರಮ ಕೈಗೊಂಡು ಮಾಜಿ ಸೈನಿಕ ಹಾಗೂ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದ್ದಲ್ಲದೆ ತಪ್ಪು ಮಾಡಿದ ಪೊಲೀಸರನ್ನ ಹತ್ತು ದಿನಗಳಲ್ಲಿ ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಾಸಂಘದ ಅಧ್ಯಕ್ಷ ಜಗದಯ್ಯ ಪೂಜೇರಿ ಮತ್ತು ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ನೂರಾರು ಮಾಜಿ ಸೈನಿಕರು ಆಗಮಿಸಿದ್ದರು. ಕಾನೂನು ವಿದ್ಯಾರ್ಥಿಗಳು ಸಹ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಮೊನ್ನೆ ಧಾರವಾಡದಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಮಾಜಿ ಸೈನಿಕ ರುದ್ರಪ್ಪ ನಿಪ್ಪಾಣಿ ಅವರ ಮೇಲೆ, ರಾಮಪ್ಪ ನಿಪ್ಪಾಣಿ ಅವರ ಮೇಲೆ ಏನು ಸಪ್ತಾಪುರದಲ್ಲಿ ವಿವೇಕಾನಂದ ಸರ್ಕಲ್ ಹತ್ತಿರ ಇರುವಂಥ ಅವರ ಮೆಸ್ನಲ್ಲಿ ಪೊಲೀಸ್ ಸಿಬ್ಬಂದಿ ಅವರು ಏನು ದಾಳಿ ಮಾಡಿದ್ದಾರೆ, ದಾಳಿ ಮಾಡಿ ಅವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ನಾರ್ಮಲ್ ಒಂದು ಪೆಟ್ಟು ಎರಡು ಪೆಟ್ಟು ಬಡಿದ್ರೆ ನಾವೇನು ಇಷ್ಟು ಗಂಭೀರವಾಗಿ ತಗೋತಿರ್ಲಿಲ್ಲ. ಇವತ್ತ ಮಾಜಿ ಸೈನಿಕ ದೇಶಕ್ಕಾಗಿ ಸತತವಾಗಿ ಹದಿನೇಳು ಇಪ್ಪತ್ತು ವರ್ಷ ಸೇವೆ ಮಾಡಿ ಬಂದು ಇವತ್ತನ್ನು ಹೊಟ್ಟೆಪಾಡಿಗಾಗಿ ಒಂದು ಮೆಸ್ ನಡೆಸಂತ ಸಂದರ್ಭದಾಗ ಹತ್ತುವರೆಗೆ ಯಾಕೆ ಮೆಸ್ ಮಾಡಿ ಬಂದಿಲ್ಲ ಮಾಡಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣದಿಂದ ಅಥವಾ ಅವ ಹಪ್ತಾ ಕೊಟ್ಟಿಲ್ಲ, ಲಂಚ ಕೊಟ್ಟಿಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿ ಪೊಲೀಸ್ ಸಿಬ್ಬಂದಿಯವರು ಅವನ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿದ್ದಾರೆ. ಇವತ್ತ ಕಾನೂನು ವ್ಯವಸ್ಥೆ ಇವತ್ತು ಒಂದು ಬಾರ, ಒಂದು ಏನೋ ಬಾರ್ ಅಥವಾ ಕ್ಲಬ್ ಆತು, ಮುಂಜಾನೆ ಹತ್ತು ಗಂಟೆಗೆ ಎಲ್ಲಿ ಓಪನ್ ಆಗಬೇಕು, ಅಲ್ಲಿ ರಾಜ್ಯದೊಳಗೆ ಆರು ಗಂಟೆಗೆ ಓಪನ್ ಆಗ್ತದವ, ಎಲ್ಲಿ ರಾತ್ರಿ ಹತ್ತು ಗಂಟೆಗೆ ಬಂದ್ ಆಗ್ಬೇಕು, ರಾತ್ರಿ ಹನ್ನೆರಡು ಗಂಟೆವರೆಗೆ ನಡೀತಾ ಇದಾವ. ಅಂಥದ್ರಲ್ಲಿ ಒಂದು ಪ್ರಾಮಾಣಿಕವಾಗಿ ಮೆಸ್ ನಡೆಸ್ತಿರುವಂತಹ ವಿದ್ಯಾರ್ಥಿಗೆ, ಒಬ್ಬ ಸೈನಿಕನಿಗೆ ಈ ರೀತಿಯಾದಂಥ ಮಾರಣ ಈ ರೀತಿಯಾದಂಥ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಅದಕ್ಕೆ ನಮಗೆ ನ್ಯಾಯಕ್ಕಾಗಿ ನಾವು ಇವತ್ತು ಬಂದಿದ್ದೀವಿ. ಅದಕ್ಕಾಗಿ ಇವತ್ತಿಲ್ಲಿ ಡಿ ಸಿ ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಡಿ ಸಿ ಅವರಿಗೆ ನಾವು ಈಗಾಗಲೇ ನಾಲ್ಕು ದಿವಸದಿಂದ ಮನವಿಯನ್ನು ಕೊಟ್ಟಿದ್ವಿ, ಅವರ ವಿರುದ್ಧ ಕ್ರಮ ಆಗ್ಬೇಕಂತೇಳಿ. ಮೇಲ್ನೋಟಕ್ಕಷ್ಟ ಮೊಸಳೆ ಕಣ್ಣೀರು ಒರೆಸಿದಂಗೆ ಏನದು ಇಬ್ಬರು ಸಿಬ್ಬಂದಿಯನ್ನು ಮಾತ್ರ ಅರೆಸ್ಟ್ ಮಾಡಿದ, ಇಬ್ಬರು ಇಬ್ಬರು ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಿದಾರು. ನಮಗೆ ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಅದರ ಜೊತೆಗೆ ಈ ಎಲ್ಲ ಕಾರಣ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ ಸಿ ಪಿ ಐ ಸಾಹೇಬರು. ಯಾಕಂತಂದ್ರೆ ಅವರೇ ಮುಂದೆ ನಿಂತು ಸಿ ಸಿ ಟಿ ವಿಗಳನ್ನು, ಅಲ್ಲಿರುವಂಥ ಫೋನ್ಗಳನ್ನು ಸಾಕ್ಷಿ ನಾಶ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ಕೂಡ ನಶೆಯಲ್ಲಿ ಬಂದ ಕಾರ ಈ ಕೆಲಸವನ್ನು ಮಾಡಿದಾರೆ ಅನ್ನುವಂಥದ್ದು ಪೂರ್ಣವಾದಂಥ ಮಾಹಿತಿ ಐತಿ. ನಾವು ಅವಾಗನ ಒತ್ತಾಯ ಮಾಡಿದ್ವಿ, ಇಪ್ಪತ್ನಾಲ್ಕು ತಾಸು ಒಳಗೆ ಅಲ್ಲಿ ಹೋದಂಥ ಪೊಲೀಸರ ಮೆಡಿಕಲ್ ಆಗ್ಬೇಕಂತೇಳಿ, ಅದು ಆಗಿಲ್ಲ. ಮತ್ತು ನಾಲ್ಕು ದಿನದ ನಂತರ ಎಷ್ಟು ದಿವಸ ಘಟನೆ ಆದರೂ ಕೂಡ ಇನ್ನೂವರೆಗೂ ಅದು ಡಿ ಬಿ ಆರ್ದಂಥ ತನಿಖೆ ಆಗಿಲ್ಲ. ದಯಮಾಡಿ ಇದು ನಾವು ಇಲ್ಲೇನು ಹೋರಾಟ ಮಾಡ್ತಾ ಇದ್ದೀವಿ, ಮಾನ್ಯ ಡಿ ಸಿ ಅವರು ಇಲ್ಲಂದ್ರೂ ಕೂಡ ಇಲ್ಲಿ ಕಮಿಷನರ್ ಅವರು ಬರಬೇಕು, ನಮ್ಮ ಬೇಡಿಕೆಯನ್ನು ಕೇಳಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ಇದು ಮುಂದಿನ ದಿನಮಾನದಲ್ಲಿ ಇದಕ್ಕೆ ನಮಗೆ ತಕ್ಕಂಥ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಇದು ರಾಜ್ಯದಾದಂಥ ಎಲ್ಲ ಮಾಜಿ ಸೈನಿಕ ಸಂಘಟನೆಗಳು ಮತ್ತು ಹೋರಾಟಕ್ಕೆ ಇಳಿತವೆ. ಅದರ ಜೊತೆಗೆ ಕಾನೂನು ವಿದ್ಯಾರ್ಥಿಗಳು ನಮ್ಮ ಜೋಡಿ ಅದಾರ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು.
ಈಗ ನೀವು ಆಗಿದ್ದ ಘಟನೆ ನೋಡಿರ್ಬೋದು. ಇದು ವಿದ್ಯಾಕಾಶಿ ವಿದ್ಯಾಕಾಶಿ ಆಗಿ ಉಳ್ದಿಲ್ಲ, ಇದು ಗುಂಡಾ ಜಿಲ್ಲೆಯಾಗಿ ಮಾಡಿ ಬರ್ತದ್ರೆ. ಆದ್ರೂ ಮಾಜಿ ಸೈನಿಕನ ಮೇಲೆ ಅದು ಆಯ್ದಂಥ ಘಟನೆ ಅತ್ಯಂತ ಅಮಾಯಕ. ಅದು ಯಾರು ಮಾಡ್ಯಾರ ಅಂದ್ರೆ ಪೊಲೀಸ್ ಇಲಾಖೆ ಇರೋದು ನಮಗಳ ಜೀವಗಳ ರಕ್ಷಣೆಗಾಗಿ, ಜನಗಳ ರಕ್ಷಣೆಗಾಗಿ. ಆದ್ರೆ ಅವರೇ ಒಂದು ಈ ಟಾರ ರಕ್ಷಕರನ್ನೇ ಭಕ್ಷಕರಾದ್ರೆ ಯಾವ ನ್ಯಾಯ? ಮಾಧ್ಯಮ ಮಿತ್ರರೇ, ಇದು ಹೇಳೋದು ಇಷ್ಟೇ ಅಂದ್ರೆ ನಮಗ ಒಂದು ಮಾಜಿ ಸೈನಿಕನಿಗೆ ಏನಾಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ದೊರಕಿಸ್ಕೊಳ್ಳಿಲ್ಲ ಆದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಇದಕ್ಕಿಂತ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೊಂದು ಖಡಕ್ ಸಂದೇಶ ಹಾಕ್ತೀನಿ. ನಾವು ಇದು ಹೇಳ್ತೇನೆ, ಪೊಲೀಸ್ ಇಲಾಖೆ ಕೆಟ್ಟದ್ದಲ್ಲ, ಅದರಲ್ಲಿ ಕೆಟ್ಟ ಇವು ಸಿಬ್ಬಂದಿ ಏನಾದ್ರಲ್ಲ ಅವ್ರಿಗೊಂದು ಎಕ್ಸಾಂಪಲ್ ರೀ ಶಿಕ್ಷೆ ಆಗ್ಬೇಕಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತಿದ್ದೀವಿ. ಇವಾಗ ನಾವು ಮನವಿ.